ಸದ್ಯ ಕಣಪ್ಪ, ಏನಾರು ಆಗಲಿ ಅವಳು ಬಸರಾಗಿಲ್ವಲ್ಲ, ಅದೇ ಭಾರಿ ಸಂತೋಷ ಕಣಪ್ಪ. ಅಲ್ಲ, ಅನ್ನ ಇವಾಗ ನನ್ನ ಜೀವ ತಗೊಳಕ್ ಹೊಂಟೋಗ್ಬಿಟ್ಟಿದ್ನಲ್ಲ, ಏನೋ ಕುಳ್ಳ ದೇವ್ರ ಬರಂಗ್ ಬಂದ್ಬಿಟ್ಟು ನನ್ನ ಕಾಪಾಡ್ದ. ಇಲ್ಲಾಂದ್ರೆ ಅನ್ನ ಇವಾಗ ಅವಳಿಂದ ಜೀವ ತಗೊ ಹೊಂಟೋಗ್ಬಿಡಿವ್ನಿ. ಹಾಂ, ಎಲ್ಲ ದೇವರು ಭಗವಂತ ಹರಕೆ ಗಿರ್ಕೆ ಎಲ್ಲ ಹೊತ್ಕೊಂಡಿದ್ಕೆ ಒಳ್ಳೇದೇ ಮಾಡ್ದ. ನನಗಂತೂ ಹುಸಿ ಖುಷಿ ಐತಿಲ್ಲ. ಓ, ಎಲ್ಲೋ ನಾಟಕ ಆಡ್ಕೊಂಡು ಮನೆಗೆ ಸೇರ್ಕೊಬಿಡೋದು ಅನ್ಕೊಬಿಟ್ಟಿದ್ಲೇನೋ ಅವಳು. ಸುಳ್ಳು ಹೇಳಿದ್ರೆ ಮನೆಗೆ ಸೇರ್ಸ್ಕೊಂಡು ಮದುವೆ ಮಾಡ್ಕೊಬಿಡ್ತಾರೆ ಅಂದ್ಬಿಟ್ಟು. ಅಮ್ಮ ಭಾರಿ ಬುದ್ಧಿವಂತೆ ತಾನೇ ಕಿವುಡಮ್ಮ, ಭಾರಿ ಬುದ್ಧಿವಂತೆ ಅವಳು. ನಾವಂಗೆ ಅನ್ಕೊಂಡಿರೋದು ಅಷ್ಟೇ, ಹುಸಿ ಬುದ್ಧಿವಂತೆ. ಅದಕ್ಕೆ ಅದೆಲ್ಲ ನೋಡ್ಬಿಟ್ಟು ಚೆಕ್ ಮಾಡಿಸ್ಬೇಕು ಅಂದ್ಬಿಟ್ಟು ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸ್ಕೊಂಡು ಬಂದಿರೋದು. ಅಪ್ಪ, ಕಿವುಡಮ್ಮ ಇಲ್ಲ ಅಂದಿದ್ರೆ ನನ್ನ ಜೀವನನೇ ಹಾಳಾಗ್ಬಿಡೋದು ಇಲ್ಲಿ ಗಂಟ ಕಣಪ್ಪ. ಅಯ್ಯಪ್ಪ, ಏನೋ ಆಗಲಿ, ಆಗಿದ್ದು ಆಗೋಯ್ತು, ಆಗೋದೆಲ್ಲವ. ಈಗ್ಲಾರು ಕಿವುಡಮ್ಮನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ಜೊತೆಲಿದ್ದಾಗ ನಾನು ಅರ್ಥ ಗಿರ್ತ ಏನು ಮಾಡ್ಕೊಳ್ದೇನೆ ಕಿವುಡಮ್ಮನ್ನ ಬಾಯಿಗೆ ಬಂದಂಗೆ ಬೈಯೂನಿ. ಕಿವುಡಮ್ಮ ಮಾಡೋಳು, ಮುತ್ಕರು ದುಡ್ಡು ಬಂದಾಗ್ಲೂ ಕಾಸೆಲ್ಲ ಕೊಡೋಳು, ಬೇರೆ ಅಂತಿರ್ಲಿತ್ತಿಲ್ಲ. ನನ್ನ ಆ, ತಾರುನ ಮಾಲನ್ನ ಎಲ್ಲವ ಒಂದೇ ಥರ ನೋಡ್ಕೊಳ್ಳೋಳು. ನಾನೇ ಅರ್ಥ ಮಾಡ್ಕೊತಿತ್ತಿಲ್ಲ. ಏನಾರು ಆಗಲಿ ನಮ್ಮವರು ತಮ್ಮವರು ಅಂತ ಏನಕ್ಕೆ ನಾನು ಮದುವೆ ಆಗಿರೋದಕ್ಕೆ ಕಿವುಡಮ್ಮ ನಾನು ಸಪೋರ್ಟ್ ಮಾಡ್ತದೆ, ಅವಳು ಸಪೋರ್ಟ್ ಮಾಡ್ತಾನೆ. ಏನಾರು ಆಗಲಿ ನನ್ನ ಪರವಾಗಿ ನಿಂತ್ಕೊಂಡು ಮಾತಾಡೋದು, ಅವ್ರಿಗೆಲ್ಲ ಎದುರಿಸೋದಂಗೆ ಎಲ್ಲ ಮಾಡ್ತದೆ. ಇನ್ನು ಮುಂದೇನಾರು ಕಿವುಡಮ್ಮನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ಪಾಪ ಕಿವುಡಮ್ಮ ಆಗ್ಲಿಂದ ನನಗೆ ಭಾರಿ ಸಪೋರ್ಟ್ ಮಾಡ್ಕೊ ಬಂದದೆ ವಿಚಾರದಲ್ಲಿ ಮಾತ್ರ. ಇನ್ನು ಮಿಕ್ಕಿದ್ ಬಿಟ್ಟಾಕು ನಾನು ಭಾರಿ ಬೇಜಾರು ಮಾಡೀನಿ. ಅದನ್ನೆಲ್ಲನೂ ಬಿಟ್ಟಾಕ್ಬಿಟ್ಟು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಕಿವುಡಮ್ಮನೂ. ಅಪ್ಪ, ದೇವ್ರು ಕಾಪಾಡ್ದ ಕಣಪ್ಪ, ದೇವ್ರು ಕಾಪಾಡ್ದ. ಉಫ್, ನನಗಂತೂ ಕೈ ಕಾಲು ನಡ್ಗೆ ಬಂದ್ಬಿಟ್ಟಿದ್ದು. ಏನು ಮಾಡೋದು, ಅದು ನಿಜ ಆಗ್ಬಿಟ್ರೆ ನನ್ನ ಮನೆಯಿಂದ ಗ್ಯಾರಂಟಿ ಎಲ್ಲ ಆಚೆ ಹಾಕ್ಬಿಡ್ತಾರೆ. ಏನು ಮಕ್ಕಳು ಗಿಕ್ಳು ಅಂತ ಆದರೆ ನನಗೆ ಮಕ್ಕಳಿಲ್ಲ ಅಂದ್ಬಿಟ್ಟು ಎಲ್ಲವ ಬದಲಾಗ್ಬಿಡ್ತಾರೆ. ಆಮೇಲೆ ಅವ್ರ ಕಡೆ ಕೊಂಡೋಯ್ತಾರೆ. ಯಾರಿಗೇ ಆಗಲಿ ಏನೇ ಆಗಲಿ ಅವ್ರ ಮಕ್ಳು ಅಂದ್ರೆ ಅವ್ರಿಗೆ ಆಸೆ ಇರ್ತದೆ ತಾನೇ ಅಂತ ನಾನು ಅಂದ್ಕೊಂಡಿದ್ದೆ. ಏನು ಹಿಂಗೆ ಆಯ್ತಲ್ಲ, ಅಪ್ಪ ಅಪ್ಪ, ಭಾರಿ ಖುಷಿ ಆಗೋಯ್ತು ನನಗಂತೂ. ಕುಳ್ಳನಿಗಂತೂ ಏನೇ ಹೊಗಳಿದ್ರು ಸಾಲಕ್ಕಿಲ್ಲ, ಬಂದು ಕಾಪಾಡ್ಬಿಟ್ಟ ಕಣಪ್ಪ. ಅವನು ನನ್ನ ಬದುಕಕ್ಕೆ ಅವನೇ ಕಾರಣ. ಅವ್ನು ಬರ್ಲಿಲ್ಲ ಅಂದ್ರೆ ಒತ್ತಿಗೆ ಕ್ವಾಣ್ಗೆ ನಾನು ಹಂಗೆ ನ್ಯಾತಾಡ್ಕೊಂಡು ನಿಗ್ರೋಗಿರಿ ಅವನಿ. ಹ್ಞೂ, ಅದಂತೂ ಗ್ಯಾರಂಟಿನೇ. ನ್ಯಾತಾಕೊಂಡು ನಿಗ್ರೋಗ್ಬಿಡಿನಿ. ಆಮೇಲೆ ನಮ್ಮವ್ವ ನಮ್ಮವ್ವ ಎಲ್ಲ ಬಂದ್ಬಿಟ್ಟು ಹತ್ಕೊಂಡು ಕರ್ಕೊಂಡು ಸುಮ್ಮನಾಗೋರು. ನಮ್ಮ ಅಟ್ಟಿಯವ್ರೇನು ಹೆಂಗಿದ್ರು ಇದ್ರು ಬಿತ್ರಿ ಇದ್ಲು, ಅವಳನ್ನ ಗಂಟಾಕ ಬಿಡೋರು. ಬೇಡ ಬಿಡಕ ಸುಮ್ಮನಿರಪ್ಪ, ಬೇಡ ಬಿಡ, ಏನೇನೋ ಯಾವ್ಯಾವ ಗಳಿಗೆಲೆ ನಾವು ಏನೇನೋ ಮಾತಾಡ್ಬಿಡ್ದಂತೆ. ದೇವರು ಒಂದೊಂದು ಗಳಿಗೆ ಕೂತಿದ್ದಾನಂತೆ, ನಾವು ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡು ಏನಾರು ಅಂದಾಗ ತತಸ್ತು ಅಂದ್ಬಿಡ್ತಾನಂತೆ. ಅದಕ್ಕೆ ಯಾವತ್ತಿದ್ರು ಒಳ್ಳೇದನ್ನೇ ಮಾತಾಡಬೇಕು, ಒಳ್ಳೇದ ಕಡೆನೇ ಯೋಚನೆ ಮಾಡಬೇಕು, ಒಳ್ಳೇದ ಕಡೆನೇ ಗಮನ ಇರಬೇಕು. ಇನ್ನು ಮೇಲಿಂದ ನಾನು ಕೆಟ್ಟ ಕೆಟ್ಟದ್ದ ಯೋಚನೆ ಎಲ್ಲ ಬಿಟ್ಬಿಟ್ಟು ಬರೀ ಒಳ್ಳೇದ ಕಡೆನೇ ಯೋಚನೆ ಮಾಡ್ಕೊಂಡು ಹೋಗ್ತೀನಿ. ಕಿವುಡಮ್ಮ ಅಂತೂ ಸರಿಯಾಗಿ ಉಗಿತಾವ್ರೆ ನಮ್ಮ ಅಟ್ಟಿಯವ್ರಿಗೆ. ಹೋಗಿಲಿ, ಇನ್ನೂ ಚೆನ್ನಾಗಿ ಹೋಗಿಲಿ. ಏನು ಮಾತಾಡೋಕ್ಕಿಲ್ಲ ನಾನು. ಸುಮ್ಮನೆ ಏನು ಮಾತಾಡೋಕೆ ಹೋಗ್ಬಾರ್ದು, ಸುಮ್ಮನೆ ನಿಂತ್ಕೊಬಿಡ್ತೀನಿ. ಚೆನ್ನಾಗಿ ರುಬ್ಬೆತ್ತಾಕ್ಲಿ. ಥು, ನನ್ನ ಹಾಟ್ಕಳ್ನೆ ನೋಡಮ್ಮಿ ಲಕ್ಷ್ಮಿ, ನೋಡು ನಿನ್ನ ಮಗ ನಿಂತಿರೋ ಚಂದವ. ಯಾಕ್ಲಾ ಯಾಕಂಗ ನಾಟಕ ಆಡ್ದೆ ನೀನು ಅಂತವ? ಏನು ನಿನ್ ಕೆಲಸ ಇಲ್ದನೆಯ ತಿರ್ಕ ನಿಂತಿದ್ದಾರ ನಿನ್ನಂಗೆ? ಲೋಪರ್ ನನ್ನ ಹಾಟ್ಕಳ್ನೆ. ಅಲ್ಲೇ ಸರಿಯಾದ ಕೆಲಸ ಮಾಡಿವ್ನಿ, ಇಬ್ರಿಗೂ ಜೋಡಲ್ ಹೊಡಿವ್ನಿ. ಕುಳ್ಳ ಬಮ್ಮ ಬಮ್ಮ ಅಂತ ಕರ್ಕ ಬಂದ್ಬಿಟ್ಟು ಎಳಕ ಬಂದ್ಬಿಟ್ಟ. ಆಸ್ಪತ್ರೆ ಹಂಗೆಲ್ಲ ಹಾಡ್ಬಿಡ ಬಾ ನೀನು ಅಂತವ.
ಲೋಪ ನಾನು ಹಾಡ್ಕಂಡೆ ನಾಚಿಕೆ ಮನ ಮರಿಬೇಕು. ನೇ ಮಗ ರತ್ನಿ, ಹಿಟ್ಟಿಕ್ ಬೇಡ ಕಣ್ಣೆ ಅವನಿಗೆ. ಬರೀ ಅನ್ನ ಇಕ್ಕು, ಗಂಜಿ ಕಾಯಿಸೋಯಿ. ಅವ್ನು ಹೆಕ್ತಿಗೆ ಬೆಂಕಿ ಹಾಕ. ತಂದ್ರೆ ಅಡುಗೆ ಮಾಡಿಕ್ಕು, ಇಲ್ಲ ಇಕ್ಬಿಡಣೆ. ಲಕ್ಷ್ಮಿ, ನೀನು ಕೊಡ್ಬೇಡ ಕಣ್ಣೆ. ದೊಡ್ಡ ನಾನು ಹಾಟ್ಕೊಳ್ಳನ್ಗೆ ಎಲ್ಲವ ಹಾಂ ಇದಿಡ್ದೋ ಕೂತಾನೆ, ಬೆಂಡ ಹಾಕೂತಾನೆ ಲೋಪರ್ ನನ್ನ ಮಗ. ಈ ನಿನ್ನಷ್ಟು ನಿನ್ನಷ್ಟು ಮನ್ಗೆಟ್ಟೋದಾರ. ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ, ಎಷ್ಟು ಹೇಳಿದ್ರು ಅರ್ಥ ಆಕತ್ತೆ ಕುಲ ಏನೂ ಇಲ್ಲ. ನಿನ್ನಷ್ಟು ಮನ್ಗೆಟ್ಟೋಗ್ಬಾರ್ದು ಕಲ. ಮಾನ್ಗೆಟ್ ಹೋಯ್ತಾರೆ ಅಂದ್ಬಿಟ್ಟು ನಿನ್ನಷ್ಟು ಕಿತ್ತೋಗಿ ನಿಂತ್ಕೊಬಿಡ್ಬಾರ್ದು. ನಿನ್ನ ಹೆಕ್ತಿಗೆ ಬೆಂಕಿ ಹಾಕ. ನಿಂತ ನಿನ್ನಂಗೆ ನಾಟಕ ಆಡಾರ ನಾಟಕವ? ಇಲ್ಲಪ್ಪ ನಾನು ಹಾಟ್ಕೊಳ್ಳೆ. ನಿನ್ನ ಹೆಕ್ತಿಗೆ ಬೆಂಕಿ ಹಾಕ. ನಿನ್ನಂಗೆ ಯಾರ ನಿನ್ನಂಗೆ ಆಡಾರ ಲೋಪರ್ ನನ್ನ ಮಗನೇ? ಏನ್ಲ ನಿನ್ನ ನಾಟಕ, ನಿನ್ನ ಕತೆ ಏನು ಹೇಳು. ಎರಡು ದಿನ ಬಾಳ್ಸ್ಕೊಂಡಿಯೋ ಇಲ್ವೋ ಅದನ್ನೇ ಹೇಳು. ನೀನು ನಾಟಕ ಆಡ್ಬೇಡ ನೀನು. ಅಲ್ಲ, ಹೆಂಗೆ ಸಾಧ್ಯ? ಅದೇ ನಾನು ಯೋಚನೆ ಮಾಡ್ತಿರೋದು. ಏನು ಏನೀಗ ಆಮೇಲೆ ಇರಲಿಲ್ಲ. ಏನ್ಲ ಈಗ ಕತೆ ನಿಂದು? ಏನ್ಲ ಈಗ?
ಏ ಅಲ್ಲ ಕಣಮ್ಮ, ಈಗ ಇಲ್ಲ ಅಂತ ಗೊತ್ತಲ್ಲ, ಸರಿ ಕತ್ ಬಿಡು. ಏ ನಾವು ಹೊಂದ್ಕೋಬೇಕಂತ ಹತ್ಕೊಬಿಟ್ಟಿಲ್ಲ ನೀನು. ಏನ್ ಇಲ್ಲೇ ಕೂರ್ಸ್ಕೊ ಕೂತಿದ್ಯಲ್ಲ, ಬಿಡಿ, ನಾನು ಹೊಂದ್ಕೋಬೇಕು.
ಮೇ ಲಕ್ಷ್ಮಿ, ನನಗೊಂದು ಅನುಮಾನ ಕಣಮ್ಮಿ. ಅಲ್ಲ, ಮನೆ ಹಾಳು ಮೀನಾ ಯಾವುದೇ ನಂಬಿಕೆಯಿಂದನೇ ಹೆಂಗೆ ಬಂದ್ಲು? ತಾಳಿ ಕಟ್ಕೋತೀನಿ ಹಂಗೆ ಹಿಂಗೆ ಬಸ್ರಿ ಅನ್ಕೊಂಡು ಹೆಂಗೆ ನಾಟಕ ತಗೊ ಬಂದ್ಲು? ಹಾಗೆಲ್ಲ ಬರಲ್ವಲ್ಲ, ಬೇರೆ ಕಾರಣ ಇರ್ಬೋದಾಗಿತ್ತಲ್ಲ ಅವಳಿಗೆ. ಯಾಕಂಗೆ ನಾಟಕ ಆಡಿದ್ಲು ಹೇಳು ಮೊದಲಾಗಿ. ಅದು ಅಲ್ಲದೆ ಜಗಳಾಡ ಮಟ್ಟಿಗೆ ಅವಳು ಇಲ್ಲ ಬಸ್ರಿ ಅಲ್ಲ ಅಂತ ಗೊತ್ತಾದ ಗೊತ್ತಿರುತ್ತೆ ಅನ್ಕೊ ಅವಳಿಗೆ. ಸುಮ್ಮನೆ ನಾಟಕ ಆಡ್ತಾಳೆ ಅನ್ಕೊಳ್ಳೋದ. ಹಂಗೆ ಅನ್ಕೊಂಡ್ರು ಆಸ್ಪತ್ರೆಗೆ ಕರ್ಕೊಂಡು ಚೆಕ್ ಮಾಡಿಸ್ತೀವಿ ಅಂದಾಗಿರೆ ಬೇರೆಯವ್ರಾಗಿರೆ ಕಾರಣ ತೆಗಿಯೋರು, ಬೇಡ ಚೆಕ್ ಮಾಡ್ಸೋದು ಬೇಡ, ಹಂಗೆ ಬೇಡ ಹಿಂಗೆ ಬೇಡ ಅಂತ. ಇವಳು ಸರಿ ಚೆಕ್ ಮಾಡ್ಸೋದು ಅಂತ ಕರ್ಕೊ ಹೋಗೋರೆ. ಅದು ಹೆಂಗೆ ಎತ್ತಿಂದ ಬಸ್ಸಲ್ಲಿ ಕುತ್ಕೊಂಡು ಯೋಚನೆ ಮಾಡಿ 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 ತಲೆನೋವು ಬತ್ತು. ಹಾಂ, ಇದಕ್ಕೆ ಮಾತ್ರ ಉತ್ತರನೇ ಸಿಗ್ಲಿಲ್ಲ. ಏನು ಮಾಡೋದು ನನಗೆ ಅವಳ ಮೇಲೆ ಅನುಮಾನ. ಏನು ಕತೆ, ಸುಮ್ಮನೆ ಹಿಂಗೆ ನಾಟಕ ಯಾತೆ ಕರ್ಕೊ ಬಂದ್ಲು? ಈಗ ನನಗೆ ಉಗ್ದೆ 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 ಎಂಥ ಮಾನ್ಗೆಟ್ ಬೊಗ್ಳನ್ನೆಲ್ಲ ಬೊಗ್ಳದೆ ಗೊತ್ತಾ ಬಸ್ಸಲ್ಲಿ ನಿಂತ್ಕೊಂಡು. ಹಾಂ, ಆದ್ರೂ ಇಲ್ಲಿ ಬಸ್ಸಲ್ಲೂ ಹೋಗ್ದೆ, ಜನಗಳಿದ್ರು ಕುಳ್ಳ ಬುಡ್ನಿಲ್ಲ. ಆಸ್ಪತ್ರೆಲಂತೂ ಚೆನ್ನಾಗಿ ಉಗ್ದು ಮಡ್ಗಾಕಿವ್ನಿ. ಹುಸಿ ಹೋಗ್ದಿದ್ದಾನ ಅಯ್ಯಪ್ಪ. ನಾನು ಬೈದಿರ ಮಾನ್ಗಿಟ್ ಬೊಗ್ಳಕ್ಕೆ ಮರ್ಯಾದಸ್ರ ಯಾರು ಇದ್ದಿದ್ರೆ ಅಲ್ಲೇ ನಿಗ್ರಕೊಬಿಡೋರು. ಏ ಹ್ಞೂ, ಅಲ್ಲೇ ನಿಗ್ರಕೊಂಡು ಏನಾರು ಆಗ್ಬಿಡೋರು. ಏನು ಮಾಡೋದ್ನ ಈಗ ಹೇಳು, ಏನು ಮಾಡೋದು? ಏನಾರು ಹೇಳು, ಏನಾರು ಮಾಡದ ಏನೋ ಮಟ್ಟದ ಕತೆ ಐಕಿಲ್ಲ, ಹಿಂಗೆ ಇದ್ರೆ ಐಕಿಲ್ಲ. ಹೇಳು, ಏನು ಅನ್ಸೋದು ನಿನಗೆ? ಅತ್ತೆ, ಅವಳು ಮೊದಲು ಬಂದ್ಲಲ್ಲ, ಆಗ ನಾನು ಎಲ್ಲನೂ ಗ್ಯಾರಂಟಿ ಮಾಡ್ಕೊಂಡು ಬಂದವಳೆ ಅಂತ ನಾನು ಅನ್ಕೊಂಡಿದ್ದೆ. ಅರೆ ಇವಳು ಏನು ಗ್ಯಾರಂಟಿನೇ ಮಾಡ್ಕೊಂಡಿಲ್ಲ, ಸುಮ್ಮನೆ ಅವಳಿಗೆ ಅವಳೇ ಅನ್ಕೊಂಡವಳೆ ಅನ್ನಂಗದೆ ಕಣತೆ. ಇಲ್ಲಾಂದ್ರೆ ಅಷ್ಟು ಧೈರ್ಯದಿಂದ ಹೆಂಗ್ ಬರೋಳು ಅವಳು? ನಿಜವಾಗ್ಲೂ ಬಸ್ಸಿ ಅನ್ಕಡೆ ಬಂದವಳೆ ಅನ್ನಂಗದೆ ಕಂತ ತಕೊಳ್ಳಿ. ಈಗ ಇಲ್ಲ ಅನ್ಬಿಟ್ಟು ಹಿಂಗ ಆಗ್ಬಿಟ್ಟವಳೆ ಅಷ್ಟೇ. ಯಾಕತೆ ನೀವು ಸುಮ್ಮನೆ ಯಾತಿಗೆ ಹಂಗೆ ಆಡ್ತಿದ್ದೀರಿ? ನನಗೂ ಗಾಬರಿ ಹಿಡಿದೋಗಿತ್ತು, ಈಗ ಸರಿ ಆಯ್ತು. ನಾನೇನು ಮಾತಾಡ್ತಿದ್ದನು, ನೀನೇನು ಮಾತಾಡ್ತಿದ್ದಿ? ನಾನಂತಿರೋದು ಇವಳ ಕತೆ ಅರ್ಥ ಆಯ್ತಲ್ವಲ್ಲ, ಏನು ಅನ್ಸೋದು ನಿನಗೆ ಅಂತ ನಾನಂತಿರೋದು. ಈ ನೀನೇನು ಮಾತಾಡ್ತಿದ್ದಿ ನೀನು?
ಓ, ಇದೊಳೆ ಚೆನ್ನಾಗದೆ ಕಂತಕೋ. ನೀನೇನವ ಮಾತಾಡ್ತಿದೀಯೇ? ಹಂಗಲ್ಲ ಕಣತೆ, ಹುಸಿ ಹೇಳೋದು ಕೇಳಿ. ಅವಳು ಬಂದ್ಲು ಅನ್ಕೊಳ್ಳಿ ಆಯ್ತಾ, ಸುಮ್ಮನೆ ಸುಳ್ಳು ಪಳ್ಳು ಹೇಳಿದ್ರೆ ಎದುರುಕೊಂಡು ತಾಳಿ ಕಟ್ಸ್ಬಿಡ್ತಾರೆ ಅನ್ಬಿಟ್ಟು ಹಂಗೂ ಬಂದಿರ್ಬೋದಲ್ಲ. ಹ್ಞೂ, ಇದ್ರು ಇರ್ಬೋದು, ಹಂಗೂ ಬಂದಿರು ಬಂದಿರ್ಬೋದು. ಆದ್ರೂ ಓ, ಅವಳು ಗೊತ್ತು ಕತೆ. ಇವು ಅವಳಿಗಷ್ಟು ಗೊತ್ತಿಲ್ವಾ? ನಮ್ಮ ಜೊತೆಗೆ ಹಿಂಗೆ ನಾಟಕ ಆಡೋಳು ಅವಳು ಎಂತ ಮನೆ ಹಾಳಿ ಅಂತ ನಿನ್ಗೆ ಗೊತ್ತಿಲ್ವಾ? ನಾವು ಒಂದು ದಾರಿಗಳೋದ್ರೆ ಅವಳು ಹದಿನಾರು ದಾರಿಗಳು ಬಳಸ್ಕೊ ಬಳಸ್ಕೊಂಡು ಯೋಚನೆ ಮಾಡ್ಕೊ ಬರೋಳು. ಹಂಗನ್ನೋಳು ಸುಮ್ಮನೆ ನಾಟಕ ಆಡ್ಕೊಂಡೆ ಬಂದಿದ್ಲು ಅನ್ಕೋ, ಬಸ್ರಿ ಆಗಿಲ್ಲ ಅನ್ಕೋ, ಆಸ್ಪತ್ರೆಗೆ ಹೋಯ್ತೀವಿ ಅಂದಿದ್ರೆ ಬೇಡ ಅಂತ ಏನಾರು ಹಠ ಮಾಡ್ಬೇಕಾಯ್ತು, ಅದೇ ಕಟ ಮಾಡ್ಲಿಲ್ಲ. ನೀವು ಯೋಚನೆ ಮಾಡಿದ್ರು ಅರ್ಥ ಅದೇ ಅತ್ತೆ. ಅಕಸ್ಮಾತ್ ಅವಳು ಬೇಡ ಬೇಡ ಅಂದ್ರೆ ನಾವು ಹೋಗದ ಹೋಗದ ಅನ್ಬಿಟ್ಟು ಕರ್ಕ ಹೋಯ್ತೀವಿ. ಅಕಸ್ಮಾತ್ ಅವಳೇ ಹ್ಞೂ ಅನ್ಬಿಟ್ರೆ ನಾವ್ ಇರ್ಬೋದು ಅನ್ಬಿಟ್ಟು ಬೇಡ ಅಂತೀವಿ ಅನ್ಬಿಟ್ಟೆ ನಂಗೆ ರೆಡಿ ಆಗಿದ್ದೇನೋ ಕಣತೆ ಆಸ್ಪತ್ರೆಗೆ ಹೋಗಕ್ಕೆ, ಚೆಕ್ ಮಾಡ್ಸಕ್ಕೆ. ಹಂಗಿದ್ರು ಇರ್ಬೋದು ತಾನೇ? ನೀವೇ ಹೇಳಿ. ನಾವು ಬೇಡ ಬೇಡ ಅಂದ್ರೆ ಅವಳು ಬೇಕು ಬೇಕು ಅಂತಾಳೆ, ನಾವು ಬೇಕು ಬೇಕು ಅಂದ್ರೆ ಅವಳು ಬೇಡ ಬೇಡ ಅಂತಾಳೆ ಅಂತ ಅನ್ಕೊಳ್ಳೋದ. ನಾವು ಮಾಡ್ಸೋದಂದ್ರೆ ಅವಳು ಬೇಡ ಅಂದ್ರೆ ಎಲ್ಲರಿಗೂ ಗೊತ್ತಾಗೋಯ್ತದೆ ಸುಳ್ಳು ಹೇಳ್ತಾನೆ ಅನ್ಬಿಟ್ಟು ಅವಳು ಹ್ಞೂ ಅಂತ ಒಪ್ಕೊಂಡಿರ್ಬೋದಲ್ಲ. ಓ, ಅವಳ ಬಗ್ಗೆ ಏನು ಅನ್ಕೊಂಡಿದಿ ಲಕ್ಷ್ಮಿ ನೀನು? ಏಳು ಕೆರೆ ನೀರು ಕುಡಿಸ್ಬಿಡ್ತಾಳೆ ಮಂಗ್ ಮಂಗ್ರಿಗಿದ್ರೆ, ಮಂಗ್ರಂಗ ಆಡಿದ್ರೆ ಹದಿನಾರು ಕೆರೆ ನೀರು ಕುಡಿಸ್ಬಿಡ್ತಾಳೆ ಏಳೇನು ಅಂತೇನೋ ಸುಬ್ಬಿ ಸುಬ್ಬುಂಡೆ ಅವಳು. ಅವಳಿಗೆ ಇಲ್ಲ ಇಲ್ಲ ಕತೆ, ಇಲ್ಲಿ ಏನೋ ಒಂದು ಮರ್ಮ ಅಡ್ಗದೆ ಏನು ಅಂತ ಕಂಡಿಡ್ತೀನಿ ಬುಟ್ಟಿನ ನಾನು. ಇಲ್ಲ ಇಲ್ಲ, ಇದಂತುವೇ ಇಲ್ಲ. ಈ ಅವಳು ಒಳ್ಳೆ ಒಳ್ಳೆ ಮನ್ಸು ಅರ್ಥ ಏನು ಅಂತ ಅರ್ಥ ಆಗ್ಬೇಕು. ಅದು ಅಲ್ಲದೆ ನಿನ್ನ ಮಗ ಕಿತ್ತೋದ್ ನನ್ನ ಅವನು ಕಿತ್ತೋದ್ ನನ್ನ ಮಗ ಏನಂದವನೇ, ನಾನೇ ಎಲ್ಲಕ್ಕೂ ನಾನೇ ಕಾರಣ ಅನ್ಕೊಂಡು ನಾಟಕ ಹಾಡವನೇ ಆಯ್ತಾ. ಆಡ್ಬಿಟ್ಟು ಈಗ ಕೇಳಿದ್ರೆ ಅದು ಇದು ಅಂತ ನಾಟಕ ಆಡ್ತಾನೆ. ನನಗೆ ಗೊತ್ತಿಲ್ಲ, ನನಗೇನು ಗೊತ್ತು, ಅವಳು ಹ್ಞೂ ಅಂದು ನಾನು ಹ್ಞೂ ಅಂದೆ ಅಂತ ಒಂದ್ಸಲ ಅಂತಾನೆ. ಯಾವ ಮಾತು ನಂಬಿ ಯಾವ ಮಾತು ಬಿಡೋದು ನನಗೆ ಗೊತ್ತಿಲ್ಲ ಕಂತಕೋ. ಏನಾರು ಮಾಡ್ಕೊಳ್ಳಿ, ಎತ್ತಾರು ಮಾಡ್ಕೊಳ್ಳಿ, ಹಾಳಾಗಿ ಯಾಕೊಟ್ಟೋಗಿ, ನನಗೆ ಬೇಕಾಗಿಲ್ಲ. ಈಗ ಏನು ಅವಳು ಏನು ಅನ್ಕೊ ಬಂದಿದ್ದಳು ನಮ್ಮ ಒಟ್ಟಿಗೆ, ಮೊದಲು ಅದನ್ನ ಕಂಡಿಡಿತೀನಿ ತಾಳು. ಹ್ಞೂ, ಅದು ಕಂಡಿಡಿನಿಲ್ಲ ಅಂದರೆ ಆ ಮುಂಡೆ ಬತ್ತಾ ಇರ್ತಾಳೆ ಬತ್ತಾ ಇರ್ತಾಳೆ. ಅವಳಿಗೆ ಕೊನೆ ಏನದ ಇಲ್ಲ ದ್ರದ್ರ ಮುಂಡೆಗೆ. ಅದು ಯಾವಾಗ ಹೋಗಿ ಅವಳು ಸವಾಸ ಮಾಡ್ಕೊ ಬಂದ್ನೋ ಆಗ್ಲಿಂದವ ಅವಳ ನೆಳ್ಳು ನಮ್ಮ ಮಟ್ಟಿ ಮೇಲೆ ಬಿದ್ದುಬಿಟ್ಟದೆ. ಅವಳಿಗೊಂದು ಗತಿ ಕಾಣಿಸ್ಬೇಕು. ಅವಳು ಇರೋ ಗಂಟ ತಾನೇ ಅವಳು ನೆಳ್ಳು ಬರೋದು. ಮಾಡ್ತೀನಿ. ಅಲ್ಲ ಕಣತೆ, ಸಾಯಿಸ್ಕಿಸ್ಬಿಟ್ಟಿರಿ ಆಮೇಲೆ ಅವಳನ್ನ. ಆಮೇಲೆ ಜೈಲ್ಗೆ ಕೂತ್ಕೊಂಡು ಈಗಲೇ ಜೈಲ್ಗೆಲ್ಲವ ಹಲ್ದಿ ಹಲ್ದಿ ಸಾಕಾಗದೆ ನಮಗುವೆ. ಅವಳು ಸಾಯಿಸ್ಬಿಟ್ಟು ಪಾಪದ ಕೆಲಸ ನಾನೇ ಯಾಕೆ ಕಟ್ಕೊಳ್ಳೋನೆ? ಓ ಹೋಗು ಹೋಗು. ಅವಳನ್ನ ಸಾಯಿಸಿದ್ರೆ ಇನ್ನೂ ಇರ್ಬಾರ್ದು ಪಾಪ ಎಲ್ಲ ಅಂಟ್ಕೋದಷ್ಟೇ. ಆ ಪಾಪ ಮುಂಡೆ ಸಾಯಿಸಿದ್ರೆ ಅಂತ ಕೆಲಸ ಎಲ್ಲ ಮಾಡಿನ ನಾನು? ಹೋಗಿ ಹೋಗಿ ಯಾರು ಇಲ್ಲ ಅನ್ಬಿಟ್ಟ ಪಾಪಿಯ. ಓ, ಹಂಗೆ ಬೇರೆ ಅನ್ಕೊಬಿಟ್ಟು ಅದು ಬೇರೆ ಯಾರು ಕೇಳಿಸ್ಕೊಂಡವ್ರು ನಿಜ ಗಿಜ ಅನ್ಕೊಬಿಟ್ಟರು. ಮಾಡೋ ಕೆಲಸ ನಾನು ಮಾಡ್ತೀನಿ, ಮಾಡತ್ತ ಮಾಡ್ತೀನಿ ತಾಳು. ಮಾಡ ಕೆಲಸ ನಾನು ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.